ವಿಟ್ಲ ಶ್ರೀ ಯೋಗೀಶ್ವರ ಜೋಗಿಮಠದ ದೇಗುಲ ಪುನರ್ನಿರ್ಮಾಣ ಹಾಗೂ ಶ್ರೀಮಠದ ಸಾನ್ನಿಧ್ಯ ವೃದ್ಧಿಗಾಗಿ ಫೆಬ್ರವರಿ 2ರಂದು ಮಹಾರುದ್ರಯಾಗ ಆಯೋಜಿಸಲಾಗಿದೆ ಎಂದು ಹಿರಿಯ ಪತ್ರಕರ್ತ ಹಾಗೂ ವಿಟ್ಲ ಶ್ರೀ ಯೋಗೀಶ್ವರ ಜೋಗಿಮಠ ಪುನರ್ನಿರ್ಮಾಣ ಸಮಿತಿ ಅಧ್ಯಕ್ಷ ಯಶವಂತ ವಿಟ್ಲ ತಿಳಿಸಿದ್ದಾರೆ. ಅವರು ನಗರದ ಪತ್ರಿಕಾ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕದ್ರಿಯ ಜೋಗಿ ಮಠದಂತೆ ವಿಟ್ಲದಲ್ಲೂ 1000 ವರ್ಷಗಳ ಇತಿಹಾಸವಿರುವ ಶ್ರೀ ಯೋಗೀಶ್ವರ ಜೋಗಿ ಮಠವಿದ್ದು, ಅಖಿಲ ಭಾರತ ವರ್ಷೀಯ ಬೇಷ್ ಭಾರತ ಪಂಥ ಅವಧೂತ ಸಂಪ್ರದಾಯದಂತೆ 12 ವರ್ಷಕ್ಕೊಮ್ಮೆ ಮಠಾಧೀಶರ ನೇಮಕ ಹಾಗೂ ಮಂಗಳೂರು ಕದ್ರಿ ಮಠದಲ್ಲಿ ಪಟ್ಟಾಭಿಷೇಕ ನಡೆಯುವ ಪರಂಪರೆ ಇದೆ ಎಂದಿದ್ದಾರೆ. ವಿಟ್ಲ ಮಠವು ಸೀಮೆಯ 23 ಗ್ರಾಮಗಳ ಜೋಗಿ ಸಮಾಜದವರ ಪ್ರಮುಖ ಧಾರ್ಮಿಕ ಕೇಂದ್ರವಾಗಿದ್ದು, ಮಠ ಹಾಗೂ ಜೋಗಿ ಸಮಾಜದ ನಡುವೆ ಶತಶತಮಾನಗಳ ಅವಿನಾಭಾವ ಸಂಬಂಧವಿದೆ ಎಂದು ವಿವರಿಸಿದ್ದಾರೆ. ಶ್ರೀ ಭೈರವ, ಶ್ರೀ ಮಂಜುನಾಥ ಮತ್ತು ಶ್ರೀ ವ್ಯಾಘ್ರ ಚಾಮುಂಡಿ ದೇಗುಲಗಳು ಜೀರ್ಣಾವಸ್ಥೆಯಲ್ಲಿದ್ದ ಹಿನ್ನೆಲೆ ವಿಟ್ಲ ಮಠಾಧೀಶರಾದ ರಾಜಗುರು ಶ್ರೀ ಶ್ರದ್ಧನಾಥಾಜಿ ಅವರ ಮಾರ್ಗದರ್ಶನದಲ್ಲಿ ಪುನರ್ ನಿರ್ಮಾಣ ಕಾರ್ಯ ಕೈಗೊಳ್ಳಲಾಗಿದೆ. ವಾಸ್ತುಶಿಲ್ಪಿಗಳಿಂದ ರೂಪಾಯಿ 2.50 ಕೋಟಿ ವೆಚ್ಚದ ಯೋಜನೆ ಸಿದ್ಧಪಡಿಸಲಾಗಿದ್ದು, 2024 ಫೆಬ್ರವರಿ 1ರಂದು ಶಿಲಾನ್ಯಾಸ ನೆರವೇರಿದೆ. ಭಕ್ತರು ಹಾಗೂ ದಾನಿಗಳ ಸಹಕಾರದಿಂದ ಇದುವರೆಗೆ ರೂಪಾಯಿ 1 ಕೋಟಿ 10 ಲಕ್ಷ ಸಂಗ್ರಹವಾಗಿದ್ದು, ಶಿಲಾಮಯ ಮಂಜುನಾಥ ಹಾಗೂ ಕಾಲಭೈರವ ದೇಗುಲಗಳ ಕಾಮಗಾರಿ ಪೂರ್ಣಗೊಂಡಿದೆ. ಶ್ರೀಮಠದಲ್ಲಿ ತೀರ್ಥಬಾವಿ ನಿರ್ಮಾಣದ ಅಂತಿಮ ಹಂತದ ಕೆಲಸ ಬಾಕಿ ಇದೆ ಎಂದು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕರ್ನಾಟಕ ಜೋಗಿ ಸಮಾಜ ಸುಧಾರಕ ಸಂಘದ ಅಧ್ಯಕ್ಷ ಕಿರಣ್ ಕುಮಾರ್ ಜೋಗಿ, ಕಾರ್ಯಾಧ್ಯಕ್ಷ ಡಾಕ್ಟರ್ ಗೀತಾ ಪ್ರಕಾಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಮಂಗಳೂರಿನ ಕದರಿ ಬಹುಶಃ ನಾಥ್ ಪಂಥದ ಪ್ರಮುಖ ಕೇಂದ್ರ ಆಗಿತ್ತು. ಈ ಸಂದರ್ಭದಲ್ಲಿ ಇಲ್ಲಿಯ ಕೆಲವು ಯೋಗಿಗಳು ನಮ್ಮ ವಿಟ್ಲದ ಅರಮನೆಗೆ ಬಂದರು. ವಿಟ್ಲ ಅರಮನೆಯಲ್ಲಿ ವಿಟ್ಲದ ಅರಸರ ಆಳ್ವಿಕೆ ಇತ್ತು. ಸ್ವತಂತ್ರವಾಗಿ ಅರಸ ಆಳ್ವಿಕೆ ಅಂತ ಡೊಂಬ ಹೆಗಡೆ ಅರಸು ಮನೆತನದ ಅರಸರು ಅದರಲ್ಲಿ. ಆವಾಗ ಅವರು ಈ ಎಲ್ಲ ಯೋಗಿಗಳಿಗೆ ಒಂದು 108 ಎಕರೆ ಜಾಗವನ್ನು ಕೊಟ್ಟು, ನೀವು ಅಲ್ಲಿ ಹೋಗಿ ಕುಳಿತುಕೊಂಡು ನಿಮ್ಮ ಮಠ ಸ್ಥಾಪಿಸಿ ಮತ್ತು ನಿಮ್ಮ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮುಂದುವರಿಸಿ ಅಲ್ಲಿ ದೇವಸ್ಥಾನವನ್ನು ನಿರ್ಮಿಸಿ ಅಂತ ಹೇಳಿ ಅಲ್ಲಿ ಕುಳಿತುಕೊಂಡರು. ಒಳ್ಳೆಯ ಸಮೃದ್ಧವಾದ ಜಾಗ ಅದು. ಒಂದು ಬಿಡು ನೀರು, ಕಲೆಂಜಿ ಮಳೆಯಿಂದ ಬರುವಂಥ ಬಿಡು ನೀರಿನ ಜಾಗ. ಇಲ್ಲಿ ಮಠವನ್ನು ಸ್ಥಾಪಿಸಿದರು. ಸುಮಾರು ಇದು ಯಾವಾಗ ಅಂತ ಹೇಳುವಂಥದ್ದಿಲ್ಲ, ಆದರೆ ಈ ಮಠವನ್ನು ಸ್ಥಾಪಿಸಿದ್ದು ಯಾವಾಗ ಅಂತ ಹೇಳುವಂಥ ಬಗ್ಗೆ ದಾಖಲೆ ಇಲ್ಲ. ಆದರೆ 1700 ವರ್ಷಗಳ ಹಿಂದೆ ಸುಮಾರು 6 ಮಠಾಧೀಶರು ಈ ಮಠದಲ್ಲಿ ಕೆಲಸ ಮಾಡಿದರು ಅಂತ ಹೇಳುವಂಥ ದಾಖಲೆ ಇದೆ.
ಅನಂತರ ಈಗ ಈ ಮಠ ನಮ್ಮ ಅಖಿಲ ಭಾರತ ಬಾರಪಂಥೀಯ ಮಠಕ್ಕೆ ಸೇರಿದೆ. 12 ವರ್ಷಗಳಿಗೊಮ್ಮೆ ಬರುವಂಥ ಜುಂಡಿಯ ಸಂದರ್ಭದಲ್ಲಿ ನಮ್ಮ ಕದ್ರಿ ಮಠಕ್ಕೂ ಹಾಗೂ ವಿಟ್ಲ ಮಠಕ್ಕೂ ಮಠಾಧೀಶರನ್ನು ನೇಮಕ ಮಾಡುವಂಥ ವ್ಯವಸ್ಥೆ ಇದೆ. 2016ನೇ ಇಸ್ವಿಯಲ್ಲಿ ಜುಂಡಿ ಬಂದಾಗ ನಮ್ಮ ಮಠಕ್ಕೆ ಆವಾಗ ಶ್ರದ್ಧಾನಾಥಜಿಯವರು ಮಠಾಧೀಶರಾಗಿ ನೇಮಿಸಿದರು. ವಿಟ್ಲದ ಮಠ ಸುಮಾರು 1000 ವರ್ಷಗಳಾದರೂ ಅದು ತುಂಬ ಶಿಥಿಲಾವಸ್ಥೆಯಲ್ಲಿತ್ತು, ಜೀರ್ಣಾವಸ್ಥೆಯಲ್ಲಿತ್ತು. ಇದನ್ನು ಪುನರ್ ನಿರ್ಮಾಣ ಮಾಡಬೇಕು ಅಂತ ಹೇಳುವಂಥದ್ದು ನಮ್ಮ ದೊಡ್ಡ ಉದ್ದೇಶ ಇತ್ತು. ಈ ಮಠಕ್ಕೆ ಆವಾಗ 108 ಎಕರೆ ಜಾಗ ಇದ್ದರೂ ಅನಂತರ ಬಂದಂಥ ನಮ್ಮ ಸರ್ಕಾರದ ಭೂಮಸೂದೆಯ ಪ್ರಕಾರ ಅಲ್ಲಿ ನೆಲೆಸಿದಂಥ ಎಲ್ಲ ಹಿಡುವಳಿದಾರರಿಗೆ ಅದು ಸಿಕ್ಕಿತು. ಈ